ನಮ್ಮನೆ ಎಲ್ಲ ನಮ್ಮ ಆಸ್ತಿ ಹೊಡ್ಕೊಂಡು ಕಾಂಗ್ರೆಸ್ ಆಫೀಸ್ ಕಟ್ಟಿಸ್ಬೇಕಂತ ಇದ್ದೀರಾ ಡಿ ಕೆ ಶಿವಕುಮಾರ್ ಅಣ್ಣವರೇ, ನೀವು ಸಿದ್ದರಾಮಯ್ಯ ಅವರೇ? ಯಾರೂ ನ್ಯಾಯ ಕೊಡ್ತಾ ಇಲ್ಲ. ಅಸ್ಸಲಾಮ್ ಅಲೈಕುಮ್, ನಮಸ್ಕಾರ. ನನಗೆ ಬೇಲೂರಲ್ಲಿ ತುಂಬ ತುಂಬ ಅಂದರೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ ಕಾಂಗ್ರೆಸ್ ಆಫೀಸ್ನವರು ಮತ್ತು ಪುರಸಭೆಯವರು. ನಾವು ಶಿವರಾಮಣ್ಣನ ಹತ್ರ ನಾನು ಸೈಟ್ ತೊಗೊಂಡು, ಬೇರೆ ಪುಟ್ಟಮ್ಮವ್ರ ಹತ್ರ ಸೈಟ್ ತೊಗೊಂಡಿದ್ದೆ. ಶಿವರಾಮಣ್ಣನ ಹತ್ರ ನ್ಯಾಯ ಕೇಳೋಕ್ಕೆ ಹೋದೆ. ಅವ್ರ ಪೇಪರ್ ಇಸ್ಕೊಂಡ್ರೆ ಅನ್ಯಾಯವಾಗಿ ನನ್ನ ಆ ಪ್ರಾಪರ್ಟಿ ಅವರೇ ಬರ್ಸ್ಕೊಂಡಿದ್ದಾರೆ. ಅದಕ್ಕಿಂತ ಮುಂಚೆ ನಾನು ಕೋರ್ಟಿಗೆ ಹಾಕಿದ್ದೆ, ಅಲ್ಲೇ ನನ್ನ ಕೋರ್ಟಿನ ಕೇಸು ಇದು ನಂಬರು ಹಾಕಿದ್ದೀನಿ. ಆದ್ರೂ ಇವತ್ತೆಲ್ಲ ಪುರಸಭೆಯವರೆಲ್ಲ ನುಗ್ಗಿ ಹೊಡೆದು ಬಡ್ದು ನಮಗೆಲ್ಲ ತುಂಬ ಹಿಂಸೆ ಮಾಡಿದ್ದಾರೆ. ಯಾರೂ ನ್ಯಾಯ ಕೊಡ್ತಾ ಇಲ್ಲ. ನಮ್ಮ ಸಿದ್ದರಾಮಯ್ಯವ್ರಿಗೂ ಕಣ್ಣು ಕಾಣಿಸ್ತಾ ಇಲ್ವಾ? ಅವತ್ತಿಂದ ನಾವು ಒಂದು ವಾರದಿಂದ ಇದು ಹೇಳ್ತಾ ಇದ್ದೀವಿ. ಡಿ ಕೆ ಶಿವಕುಮಾರ್ ಅವ್ರಿಗೂ ಕಾಣ್ತಾ ಇಲ್ಲ, ಜಮೀರ್ ಭಯ್ಯ ನಿಮಗೂ ಕಾಣ್ತಾ ಇಲ್ವಾ? ನಮ್ಗೆ ಯಾರು ಸಪೋರ್ಟ್ ಮಾಡ್ತಾ ಇಲ್ಲ. ಯಾರು ಕಾಂಗ್ರೆಸ್ ಅವರು ನನಗೆ ಬಂದು ತುಂಬ ಅಂದರೆ ಇವರು ಬಿ ಶಿವರಾಮ್ ಅವರು, ನಿಶಾಂತ, ತೌಫಿಕ್, ಎಮ್ ಆರ್ ವೆಂಕಟೇಶ್ ಮತ್ತು ಸ ಉಷಾ ಸತೀಶ ಇವರೆಲ್ಲ ಸೇರಿ ನಮಗೆ ತುಂಬ ತೊಂ ತೊಂದರೆ ಮಾಡಿದ್ದಾರೆ. ಮತ್ತು ಚೀಫ್ ಆಫೀಸ್ದಾರು ಪುರಸಭೆಯವರು ಅವ್ರಿಗೂ ನಾನು ಬೇಡ್ಕೊಳ್ತಾ ಇದ್ದೀನಿ ಒಂದು ವಾರದಿಂದ ಹೋಗಿ. ಯಾರೂ ನಮ್ಮ ಕ ಟೇ ಇದು ಕಂಪ್ಲೇಂಟೇ ತಗೊಳ್ತಾ ಇಲ್ಲ. ಏನು ಹೇಳಿದ್ರು. ನಾನು ಮೊನ್ನೆ ಹೋಗಿ ಇದು ತಡೆ ಅಗ್ನಿ ಕೇಳಿದ್ದೀನಿ, ಅಲ್ಲಿ ಯಾರು ಬರಬಾರ್ದು ಏನಂತ ಸೀಲು ಹಾಕಿ ಕೊಟ್ಟಿದ್ದಾರೆ ನನಗೆ ಮುನ್ಸಿಪಾಲ್ಟಿಯಿಂದ. ಆ ಪೇಪರ್ ನೋಡೋರು ಇಲ್ಲ ನನ್ನ ಹತ್ರ, ಯಾರೂ ನೋಡ್ತಾ ಇಲ್ಲ. ಏಕಾಏಕಿ ನುಗ್ಗಿ ಎಲ್ಲ ಪುರಸಭೆಯವರು ಕೆಲಸದವರಿಂದ ಹಿಡಿದು ಮತ್ತು ಅವರು ಆರ್ I R V ಎಲ್ಲ, ನೀನು ಎಲ್ಲಿ ಹೋದರೂ ಪರವಾಗಿಲ್ಲ ಹೋಗಮ್ಮ, ನಮಗೆ ಕಾಂಗ್ರೆಸ್ ಬಲ ಇದೆ ಅಂತ ತುಂಬ ನಮಗೆ ಹಿಂಸೆ ಮಾಡ್ತಾ ಇದ್ದಾರೆ. ದಯವಿಟ್ಟು ನ್ಯಾಯ ಕೊಡಿಸಿ, ನ್ಯಾಯ ಕೊಡಿಸಿ. ನಾನೊಂದು phase maker patient, phase maker ಇರೋದು ಹಾರ್ಟಲ್ಲಿ. ನಾನು ಸತ್ರೂ ಪರವಾಗಿಲ್ಲ, ನಮ್ಮ ಮಕ್ಳಿಗೆ ನ್ಯಾಯ ಕೊಡಿಸಿ, ದಯವಿಟ್ಟು ನ್ಯಾಯ ಕೊಡಿಸಿ. ಇವ್ರನ್ನ ದರ್ಬಾರ್ ಬೇಲೂರು ಕಾಂಗ್ರೆಸ್ಸಿಗೆ ನೀವು ಈ ಥರ ದರ್ಬಾರ್ ಮಾಡೋಕ್ಕೆ ಬಿಡಬೇಡಿ ದಯವಿಟ್ಟು. ನಮ್ಮ ತ ಎಷ್ಟೋ ಜನಕ್ಕೆ ಹಾಳು ಹಾಳು ಮಾಡಿದ್ದಾರೆ ಇವರು. ನಾ ಮತ್ತೆ ನಮ್ಮಮ್ಮನ ಆಸ್ತಿ ಅಲ್ಲಿ ನೀವು ಎಲ್ಲ ವಿಚಾರಿಸಿ, ಎಷ್ಟು ವರ್ಷದಿಂದ ಎಲ್ಲ ಇದೆ ಅಂತ. ಪಿತ್ರಾರ್ಜಿತ ಜಿತ ಆಸ್ತಿ ಅದು ನಮ್ಮದು, ಅದಕ್ಕೂ ಭಾಳ ಕೊಡ್ತಾ ಇಲ್ಲ. ಕಾಂಗ್ರೆಸ್ ಆಫೀಸ್ ಮಾಡಬೇಕು ಅಂತ ಅವರು ಇದಕ್ಕೆ ದೇವಸ್ಥಾನ ಜಾಗ ಬರ್ಕೊಂಡು ತೌಫೀಕು, ಇದು ಕಾರ್ತಿಕ್ ಅಂತ ಇದ್ದಾರೆ ಕೆ ಪಿ ಸಿ ಸಿ ಅಧ್ಯಕ್ಷರಿಗೆ, ಅವ್ರಿಗೆ ಅಲ್ಲಿ ಮಾಡಿಕೊಟ್ಟಿದ್ದಾರೆ. ಎಲ್ಲ ನೀವು ವಿಚಾರಿಸಿ. ನಮ್ಮನೆ ಎಲ್ಲ ನಮ್ಮ ಆಸ್ತಿ ಹೊಡ್ಕೊಂಡು ಕಾಂಗ್ರೆಸ್ ಆಫೀಸ್ ಕಟ್ಟಿಸ್ಬೇಕಂತ ಇದ್ದೀರಾ ಡಿ ಕೆ ಶಿವಕುಮಾರ್ ಅಣ್ಣವರೇ, ನೀವು ಸಿದ್ದರಾಮಯ್ಯ ಅವರೇ? ಹೇಳಿ, ನಮ್ಮನೆ ಆಸ್ತಿ ಬೇಕಾ? ಹೆಣ್ಮಕ್ಳ ಆಸ್ತಿ ಕಿತ್ಕೊಂಡು ನೀವು ಎರಡೆರಡು ಸಾವಿರ ಎಲ್ಲರಿಗೂ ಸಹಾಯ ಹೆಣ್ಮಕ್ಳಿಗೆ ಮಾಡ್ತೀನಂತ ಇದ್ದೀರಾ, ಎಲ್ಲ ಹೇಳ್ತೀರಾ. ಈ ಥರ ನಮಗೆಲ್ಲ ಒಳಗಡೆಯಿಂದ ಕಿತ್ಕೊಂಡು ಮಾಡಿದ್ರೆ ಏನು ಪ್ರಯೋಜನ ಸಿದ್ದರಾಮಯ್ಯ ಅವರೇ? ನಾನು ಈಗ ತಾನೇ ಡಿಸ್ಚಾರ್ಜ್ ಆಗಿ ಬಂದಿದ್ದೀನಿ ಸ್ಪರ್ಶ ಹಾಸ್ಪಿಟ್ಲಿಂದ. ಪುರಸಭೆಯವರೆಲ್ಲ ತಳ್ಳಾಟ ಮಾಡಿ ಹೊಡೆದಾಟ ಮಾಡಿ ತುಂಬ ಜನ, ಮತ್ತು ಎಷ್ಟು ಜನ ಬಂದಿದ್ರು ನೀವು ನೋಡ್ಕೊಳ್ಳಿ, ನೋಡ್ಕೊಳ್ಳಿ, ನೋಡ್ಕೊಳ್ಳಿ ದಯವಿಟ್ಟು. ನನಗೆ ಮಾತಾಡೋಕ್ಕೂ ಆಗಲ್ಲ ನೋಡಿ, ನನಗೆ ಎದೆ ಊದಿದೆ ಪೇಸ್ ಮೇಕರ್ ಜಾಗ. ನೀವು ಆಸ್ಪತ್ರೆಗೂ ಕೇಳ್ಕೊಳ್ಳಿ, ಕೇಳ್ಕೊಳ್ಳಿ ಸರ್, ಕೇಳ್ಕೊಳ್ಳಿ. ನನಗೆ ಮಾತಾಡೋಕ್ಕೂ ಆಗ್ತಾ ಇಲ್ಲ.
ಅಲ್ಲ, ಇವತ್ತು ಏನಾಯ್ತು ಇವತ್ತು?
ಇವತ್ತು ನಾವು ಸ್ಟೇಷನ್ ಹತ್ರ ಹೋದ್ವಿ. ಹೋಗೋದಕ್ಕೆ ಮನವಿ ಮಾಡ್ಕೊಂಡು ಅರ್ಜಿ ಕೊಟ್ಟಿಲ್ಲ ಪುರಸಭೆಯವ್ರು. ಮೇನ್ ನಮಗೆ ನಮ್ಮ ತಾಯಿ ಜಾಗನೂ ಪಕ್ಕನೇ ಇರೋದು, ನಾನು ತಗೊಂಡಿರೋ ಜಾಗನೂ ಪಕ್ಕನೇ ಇರೋದು, ಆ ಕಡೆ ಈ ಕಡೆ ಇದ್ದೀವಿ. ಮಧ್ಯ ಒಂದು ಹನ್ನೊಂದು ಎಪ್ಪತ್ತು ನಮ್ಮ ಚಿಕ್ಕಪ್ಪನ ಜಾಗ ಇತ್ತು. ಅದು ನಾವು ಸ್ವತಃ ಅವ್ರ ಹತ್ರ ನಾವು ತಗೊಂಡಿದ್ವಿ. ಮಾತು ಮಾತಲ್ಲೇ ನಾವು ಚಿಕ್ಕಪ್ಪ ಮತ್ತೆ ನಾವೆಲ್ಲ ಮಾತುಕತೆ ಮಾಡ್ಕೊಂಡು ಅವ್ರಿಗೂ ತಲೆ ಕೆಡಿಸಿ ಮಧ್ಯ ಸೈಟ್ ಅವ್ನು ಕಾರ್ ಕಳೆದಲ್ಲಿದ್ದಾನೆ, ಅವನಿಗೆ ಕರ್ಸಿ ಅಂದರೆ ಅವನಿಗೂ ಕರ್ಸಿಲ್ಲ. ಮಧ್ಯದ್ದು ಅವ್ರ ಕಾಂಗ್ರೆಸ್ ಆಫೀಸ್ನವ್ರು ತೊಗೊಂಡ್ಬಿಟ್ಟಿದ್ದಾರೆ. ಆ ಕಡೆ ನನಗೆ ನೋಟಿಸ್ ಬರ್ಬೇಕು, ಈ ಕಡೆ ಇವ್ರಿಗೆ ನೋಟಿಸ್ ಬರ್ಬೇಕು. ನಮ್ಮ ತಾಯಿಗೆ ಯಾರಿಗೂ ನೋಟಿಸ್ ಕೊಟ್ಟಿಲ್ಲ. ಆರ್ I ಅವ್ರು ಕೇಳಿದ್ರೆ ಏನು ಮಾಡ್ಕೊಂತೀಯ ಮಾಡ್ಕೊಳ್ಳಮ್ಮ, ಕ್ಯಾಮ್ರಾಮನ್ಗೆ ಹಿಡ್ಕೊ, ಆ ಎಮ್ಮಂದು ಹಿಡ್ಕೊಳ್ಳಿ, ಇದು ಫೋಟೋಸು ವೀಡಿಯೋಸು ಅಂತ ಹೇಳ್ತಾ ಇದ್ದಾರೆ.
ಸುಳ್ಳು ಅರ್ಜಿ ಹಾಕಿದ್ದಾರೆ.
ಹ್ಞೂ ಮತ್ತು ನಮ್ಮಮ್ಮನ ಸೈನ್ ನೋಡಿ, ನೀವು ಎಲ್ಲಿಂದ ಎಲ್ಲಿಗೆ ನೋಡಿ ಉರ್ದು ಸೈನ್ ಇರೋದು, ಇಂಗ್ಲೀಷ್ ಸೈನ್ ಹಾಕ್ಕೊಂಡು ಬಂದು ಇದೇ ಅರ್ಜಿ ಅಂತ ತೋರಿಸ್ತಾ ಇದ್ದಾರೆ. ಯಾವ ನ್ಯಾಯ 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 ಕೊಡಿಸಿ ದಯವಿಟ್ಟು ಸಾರ್, ನ್ಯಾಯ ಕೊಡಿಸಿ, ನ್ಯಾಯ ಕೊಡಿಸಿ. ನಮ್ಮ ಬೇಲೂರಲ್ಲಿ ಕಾಂಗ್ರೆಸ್ ಆಫೀಸ್ ನಿಮ್ಗೆ ಮಾಡೋಕೆ ಅದೇ ಜಾಗ ಬೇಕಾ ಹೇಳಿ ಹೇಳಿ ಸಾರ್. ಬನ್ನಿ ಎಲ್ಲರೂ ಮುಂದೆ ಬನ್ನಿ, ದೊಡ್ಡ ದೊಡ್ಡವ್ರು ಎಲ್ಲಿದ್ರು ಕಾಂಗ್ರೆಸ್ ಕಾಂಗ್ರೆಸ್ ಆಫೀಸಿಗೆ ಅದೇ ಜಾಗ ಬೇಕು ಅಂದರೆ ಪುರಸಭೆಯವರು ನಮಗೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ನಾವು ಒಂದು ಸೀಲು ಸಿಗ್ನೇಚರ್ ತಗೊಳಕ್ ಹೋದ್ರೆ ಓಡೋಗ್ತಾರೆ, ಬರಲ್ಲ. ನಮ್ಮ ಪ್ರಾಪರ್ಟಿ ಜಾಗಕ್ಕೆ ಏನಾರ ಮಾಡ್ಕೊಡಿ ಅಂದರೆ ಒಂದು ಈ ಸ್ವತ್ತು ಮಾಡಕ್ಕೆ ಆರು ತಿಂಗಳು ಮಾಡ್ತಾರೆ ಸರ್ ಅವರು. ಇವ್ರಂದ್ರೆ ಮೂರೇ ದಿನದಲ್ಲಿ ಮಾಡ್ಕೊಳ್ತಾರಂತೆ, ಅವ್ರ ಬಾಯಿಂದ ಹೇಳಿರೋದು. ನಾವು ಮೂರು ದಿನದಲ್ಲಿ ಮಾಡ್ಕೊಳ್ತೀವಿ, ಸರ್ಕಾರ ನಮ್ಮದೇ, ಗೌರ್ಮೆಂಟ್ ನಮ್ಮದೇ, ಯಾರೇನು ಮಾಡೋಕ್ಕಾಗಲ್ಲ ಇನ್ನೂ ಎರಡು ಮೂರು ವರ್ಷ ಇದ್ರ ಮೇಲೂ ನಾವು ನಮ್ಮ ರಾಹುಲ್ ಗಾಂಧಿ ಏನೇನೋ ಮಾಡಿ ಸಿದ್ದರಾಮಯ್ಯರೇನೋ ಅವರೇ ಬರೋದು, ಯಾರೂ ಬರಲ್ಲ ಅಂತ ತುಂಬ ಭಯ ಪಡಿಸ್ತಾ ಇದ್ದಾರೆ. ನಮ್ಗೆ ಆಗ್ತಾ ಇಲ್ಲ. ಇಲ್ಲ ನಾವು ವಿಷ ಕುಡಿಬೇಕು, ಇಲ್ಲಾಂದರೆ ಏನು ಮಾಡ್ಬೇಕು ಗೊತ್ತಿಲ್ಲ.
ನಮ್ಮ ತಮ್ಮದಿರು ನಾವೆಲ್ಲ ಅಷ್ಟೇ ಮಾಡೋದು.
ಇಷ್ಟು ಮಾನ ಮರ್ಯಾದೆ ತೆಗ್ದಿದ್ದಾರೆ ಪೊಲೀಸ್ನವ್ರು. ಎಷ್ಟು ನಮಗೆ ನೋಡಿ ಪೊಲೀಸ್ ಜೀಪ್ ಇದು ವ್ಯಾನ್ಗಳು ಮಾಡ್ಕೊಂಡು ಹಾಸನದಿಂದ ಬಂದಿದ್ದಾರೆ, ಜಾಗ ಅಳತೆ ಮಾಡ್ತೀನಂತ ಹೇಳ್ಕೊಂಡು ನುಗ್ಗಿ ದೌರ್ಜನ್ಯ ಮಾಡಿದ್ರು. ನಾನು ನಾನು ಬೋರ್ಡ್ ಹಾಕಿದ್ದೆ ನಮ್ಮ ಜಾಗದಲ್ಲಿ ಇದು ಕೋರ್ಟಲ್ಲಿ ಇದೆಯಂತ. ಅಲ್ಲಿ ಹೋಗಿ ನಾನು ನಿಂತ್ಕೊಳ್ಳೋದಕ್ಕೆ ಪುರಸಭೆಯವರು ಅಲ್ಲಿ ಮರ ಕಟ್ಸಿದ್ರು. ಮೊನ್ನೆ ಬುಡದಿಂದ ಮರ ಕಡಿತಾ ಇದ್ದಾರೆ, ಅದು ಯಾರೂ ಕೇಳ್ತಾ ಇಲ್ಲ. ಫಾರೆಸ್ಟ್ ಆಫೀಸ್ ಮರಗಳು ನಮ್ಮ ಜಾಗದಲ್ಲೇ ಇರೋದು. ಆ ಜಾಗಕ್ಕೆ ಹೋಗಿ ನಾನು ಅಲ್ಲಿ ಹೋಗ್ಬಿಡಿ, ಅದು ಕೋರ್ಟಿಂದು ಇದು ಹಾಕಿದ್ದೀನಿ ಅಂತ ಹೇಳಿದೆ ನಾನು ಬೋರ್ಡು. ಅಷ್ಟರಲ್ಲಿ ನಮಗೆ ಆ ಸೌದೆ ಇತ್ತಲ್ಲ, ಹಿಂಗೆ ನೂಕಿದ್ರು ಪುರಸಭೆಯವರು. ನಾನು ಅಲ್ಲ ಅಲ್ಲಿವರೆಗೂ ನನಗೆ ಜ್ಞಾನ ತಪ್ಪೋಯ್ತು, ಎಲ್ಲಿ ಕರ್ಕೊಂಡೋದ್ರು ಗೊತ್ತಿಲ್ಲ.
ಅಲ್ಲಿಂದ ನಾನು ಆಮೇಲೆ ಮಿಸ್ ಮಾಡಿ
ಬೇಲೂರಿಂದ ಹಾಸನ ಆಸ್ಪತ್ರೆಯಲ್ಲಿ ಇದ್ದೆ ಸರ್ ನಾನು ಅಷ್ಟೇ. ಸರ್ ನಾವು ಪುಟ್ಟಮ್ಮ ಅವ್ರ ಹತ್ರ, ಪುಟ್ಟಮ್ಮ ಅಂತ ಇದ್ದಾರೆ, ನಮ್ಮ ಚಿಕ್ಕಪ್ಪಂದೇ ಪಿತ್ರಾರ್ಜಿತ ಆಸ್ತಿ. ಪುಟ್ಟಮ್ಮರಂತ ಯೋಗೇಶ್ ಅಂತ ಇದ್ರು. ಆ ಯೋಗೇಶು ತಗೊಂಡು ಪುಟ್ಟಮ್ಮ ಅವ್ರ ಅಕ್ಕ ಅವ್ರಿಗೆ ಅರ್ಧ ಜಾಗ ಕೊಟ್ಟರು, ಮುಂದೆ ಜಾಗ ಹಿಂದೆ ಜಾಗ ಯೋಗೇಶ್ ಇಟ್ಕೊಂಡ್ರು. ಅದಾದ್ರ ನಂತರ ಪುಟ್ಟಮ್ಮವ್ರು ಬಂದು ನಮ್ಮ ತಾಯಿಗೆ ಹೇಳಿದ್ರಂತೆ, ನಾನು ಜಾಗ ಕೊಡ್ತೀನಿ ನೀವೇ ತಗೊಳ್ಳಿ ಅಂತ. ಇದ್ರ ಮುಂಚೆನೂ ವಿಡಿಯೋ ಇದು ನಾವು ಟಿ ವಿ ನ್ಯೂಸಲ್ಲಿ ಹಾಕ್ಸಿದೀವಿ, ಅವ್ರು ಒಪ್ಕೊಂಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಪುಟ್ಟಮ್ಮವ್ರು ಬಂದು ಕೇಳೋದಕ್ಕೆ ನಾವು ಒಂದು ಒಂದು ಲಕ್ಷ ಕ್ಯಾಶ್ ಕೊಟ್ಟು ಒಂದು ಸಲ ಅಗ್ರಿಮೆಂಟ್ ಮಾಡ್ಕೊಂಡಿದ್ವಿ ನಾವು. ಅಗ್ರಿಮೆಂಟ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಅದ್ರ ಅದ್ರಲ್ಲಿ ಏನಿತ್ತು ಅಂದರೆ ಅಗ್ರಿಮೆಂಟಲ್ಲಿ ಈ ಸ್ವತ್ತು ಅವ್ರ ಹತ್ರ ಇರಲಿಲ್ಲ, ಈ ಸ್ವತ್ತು ಆದ ನಂತರ ನಾನು ಮಾಡಿಕೊಡ್ತೀನಂತ ಹೇಳಿದರು. ಅದು ಹಾಗೀಗಾಗಿ ಒಂದು ವರ್ಷ ಎರಡು ವರ್ಷ ಆಯಿತು.
ಅದ್ರ ಮೇಲೆ ನಾವು ಪುಟ್ಟಮ್ಮಂಗೆ ಇದು ಯೋಗೇಶ್ ಜಾಗ ಇವ್ರು ಯಾರೋ ತೊಗೊಂಡಿದ್ರಂತೆ, ಅಳತೆ ಮಾಡಕ್ಕೆ ಬಂದರು. ಮುಂದೆ ಜಾಗಕ್ಕೆ ಅಳತೆ ಮಾಡೋದಕ್ಕೆ ನಾವೇನು ಹೇಳಿದ್ವಿ, ಮುಂದೆ ಜಾಗ ನಮಗೆ ಸಿಗುತ್ತೆ ಪುಟ್ಟಮ್ಮವ್ರದ್ದು, ಬೇಕಾದ್ರೆ ಚೆಕ್ ಬಂದು ನೋಡಿ ಅಂದರೆ, ಇವ್ರು ಆರ್ ಐ ಅವರು ಯಾರು ಅರ್ಕಲ್ಗೂಡೋರು ಅಂತೆ, ಅವ್ರು ತುಂಬ ಹಾರಾಡ್ತಾರೆ ಸರ್. ಅವತ್ತು ನಮ್ಮ ಹತ್ರ ವೀಡಿಯೋಸ್ ಎಲ್ಲ ಇದೆ, ಬೇಕಾದ್ರೆ ತೋರಿಸ್ತೀವಿ ನಾವು. ನೋಟಿಸ್ ಅವತ್ತೂ ಕೊಟ್ಟಿಲ್ಲ ನಮಗೆ, ಯಾವಾಗಲೂ ನೋಟಿಸ್ ಕೊಡಲ್ಲ. ಬಂದರು ಆ ಜಾಗ ಈ ಜಾಗ ಅಂದರು, ಮತ್ತು ಪೊಲೀಸ್ನವ್ರಿಗೆ ಮಾರನೇ ದಿನ ಕರ್ಕೊಂಡು ಬಂದರು, ಅದು ಮಾಡಿದ್ರು, ಎಲ್ಲ ಮಾಡಿದ್ರು, ಎಲ್ಲ ಆಯಿತು. ಅದಾದ ನಂತರ ನಾನೇ ಏನು ಮಾಡಿದೆ, ಇದು ಪುಟ್ಟಮ್ಮನ ಹತ್ರ ಈ ಸೊತ್ತಿಂದ ಇದು ನೋಡೋದಕ್ಕೆ ಬಿ ಶಿವರಾಮಣ್ಣನ ಹತ್ರ ಹೋದೆ. ಶಿವರಾಮಣ್ಣ ನೋಡಿ, ನಮಗೆ ಈ ಥರ ಅನ್ಯಾಯ ಮಾಡ್ತಾ ಇದ್ದಾರೆ ಇವರು ಪುಟ್ಟಮ್ಮ ಅವ್ರಂತ, ಒಂಚೂರು ಅವ್ರಿಗೂ ಚೇಂಜ್ ಮಾಡಿಬಿಟ್ಟಿದ್ದಾರೆ ಮೈಂಡು, ಈ ಜಾಗ ನಮಗೆ ಕೊಡಿ ಅಂತ ಅಂದರು. ಯಾರಮ್ಮ ಅಂತ ಕೇಳೋದಕ್ಕೆ ಪುಟ್ಟಮ್ಮಂಗೆ ಎಮ್ ಆರ್ ವೆಂಕಟೇಶು ಪುರಸಭೆಯವರು ಬಂದು ಎಲ್ಲ ನಮಗೆ ಧಮಕಿ ಹಾಕ್ತಾ ಇದ್ದಾರೆ, ನಾನು ಮಾತ್ರ ಕೊಡಲ್ಲ, ನಾನು ಏನೇ ಮಾಡಲಿ ಸಾಬ್ರಮ್ಮರು ನಿಮಗೆ ಕೊಡಲ್ಲ, ನಾನು ಯಾರನ್ನ ಯಾರಿಗೂ ಕೊಡಲ್ಲ ಅಂತ ಹೇಳಿ ಲಾಸ್ಟಿಗೆ ಶಿವರ ಶಿವರಾಮಣ್ಣವ್ರು ಎಲ್ಲ ನಮ್ಮ ಹತ್ರ ನೋಡ್ಕೊಂಡು ಪೇಪರೆಲ್ಲ ತಗೊಂಡು ಆಯಮ್ಮನ ಹತ್ರ ರಿಜಿಸ್ಟ್ರ್ ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ. ಈಗ ನಾವು ಯಾರಿಗೆ ನ್ಯಾಯ ಕೇಳೋಣ ಹೇಳಿ? ಅದಾದ ಅದ್ರ ಮುಂಚೆನೇ ನಾನು ರಿಜಿಸ್ಟ್ರ್ ಮುಂಚೆ ನಾನು ಕೋರ್ಟಲ್ಲಿ ಕೇಸ್ ದಾಖಲೆ ಮಾಡಿದ್ದೀನಿ. ಅವ್ರಿಗೆ ಗೊತ್ತು ಶಿವರಾಮಣ್ಣಂಗೆ, ಸರ್ ನಾವು ಏನಾರ ನಮ್ಮ ಮನೆ ಉಳಿಸ್ಕೊಡಿ, ಜಾಗ ತೊಗೊಂಡಿದ್ದೀವಿ ಪುಟ್ಟಮ್ಮಂಗೆ ಹಿಂಗೆ ಅಂತ. ಅವರೇ ತೊಗೊಂಡ್ಬಿಟ್ರು. ಏನೋ ಎಂಥದ್ದು ಹೊಲ ಮೇಯ್ತಾರೆ ಅಂತ ಏನೋ ಹೇಳ್ತಾರೆ ನೋಡಿ ಸರ್, ಅದು ಹೇಳೋಕ್ಕೂ ಬರ್ತಾ ಇಲ್ಲ. ಆ ಥರ ಅವರೇ ನನ್ನ ಹತ್ರ ಸ್ವತಃ ಬೇರೆ ಇದು ಎಲ್ಲ ಸ್ಟೋರಿ ತಗೊಂಡು ಅವರೇ ಜ ಮಾಡ್ಕೊಂಡಿದ್ದಾರೆ ಸರ್. ನನಗೆ ಅನ್ಯಾಯ ಆಗಿದೆ. ಶಿವರಾಮಣ್ಣವರು ಅನ್ಯಾಯ ಮಾಡಿದ್ದಾರೆ, ಆದರೆ ಅವರು ಮಾಜಿ ಮಿನಿಸ್ಟ್ರಂತೆ, ಅವ್ರಿಗೆ ಯಾರಿಗೂ ಸೋಲ್ಸೋಕ್ಕಾಗಲ್ಲ ಅಂತೆ. ಅವ್ರ ಹಳೆ ಮಾಯ ಡಿ ಕೆ ಶಿವಕುಮಾರ್ ಫ್ರೆಂಡ್ ಅಂತೆ, ಕ್ಲೋಸ್ ಫ್ರೆಂಡ್ ಪಾರ್ಟ್ನರ್ ಅಂತೆ, ಅದಕ್ಕೆ ಅವ್ರು ಯಾವುದಕ್ಕೂ ಭಯ ಪಡಲ್ವಂತೆ. ಇನ್ನು ಮುಂದೆ ನೀವೇನು ಮಾಡ್ತೀರಾ ನೋಡಿ ಸರ್, ನೋಡಿ. ಅವ್ರ ಬಾಯ್ ಬಿಚ್ಚೆ ಹೇಳ್ತಾರೆ, ತೌಫೀಕು, ಎಮ್ ಆರ್ ವೆಂಕಟೇಶು, ನಿಶಾಂತ ಅವರೆಲ್ಲ. ಮತ್ತೆ ಐವತ್ತಡಿ ನೋಡಿ ನಮ್ಮನೆ ಮುಂದೆ ಜಾಗ ಅಳತೆ ಮಾಡಿಬಿಟ್ಟಿದ್ದಾರೆ, ದೇವಸ್ಥಾನ ಕ್ರಾಂಕ್ ಬರುತ್ತೆ ಅಂತ ಜಾಗ ತಹಸೀಲ್ದಾರ್ ಅವರೆಲ್ಲ ಬಿಟ್ಟಿದ್ದಾರೆ. ಆ ಜಾಗನೂ ತೌಫೀಕ್ ಏನು ಮಾಡಿದ್ದಾರೆ, ಉರ್ದು ಸ್ಕೂಲ್ ಇದೆ ಅದು ತೆಕಸ್ಬಿಟ್ಟು ಇದು ಎಂಥದ್ದು ಐವತ್ತು ಇದು ಮಾಡ್ಬೇಕು ಕಾಂಗ್ರೆಸ್ ಆಫೀಸ್ ಅಂತ ಎಲ್ಲ ಹೊಂಚ್ ಹಾಕಿದ್ದಾರೆ. ನಲ್ವತ್ತು ಐವತ್ತು ತೌಫೀಕ್ ಮನೆ ಮುಂದೆ ಜಾಗನೂ ರಿಜಿಸ್ಟ್ರ್ ಮಾಡಿದ್ದಾರೆ. ಅದು ಕಾರ್ತಿಕ್ ಅನ್ನೋರಿಗೆ ಕೆ ಪಿ ಸಿ ಸಿ ಆಫೀಸಿಗೆ ಬರ್ದು ಕೊಟ್ಟಿದ್ದಾರೆ. ಆ ಜಾಗನೇ ಇಲ್ಲ ಅಲ್ಲಿ, ಆ ದೇವಸ್ಥಾನ ಜಾಗ ಬಿಟ್ಟರೆ ಅದು ಯಾರು ಕೇಳೋರಿಲ್ಲ. ನನ್ನ ಹತ್ರ ಎವಿಡೆನ್ಸ್ ಎಲ್ಲ ಇದೆ, ಆ ಪೇಪರ್ ನಿಮಗೆ ಬೇಕಾದ್ರೆ ನಾನು ಕೊಡ್ತೀನಿ, ಯಾರು ಬೇಕಾದ್ರೂ ಕೇಳಿ, ನಾನು ಜೆರಾಕ್ಸ್ ಮಾಡೆಲ್ಲ ತುಂಬ ಇಟ್ಟಿದ್ದೀನಿ, ಕೊಡ್ತೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ಶಬಾನ ಅಂತ ಸರ್. ನಾನು ಖುರ್ಷಿದಮ್ಮರ ಮಗಳು, ದೊಡ್ಡ ಮಗಳು.
ಅಸ್ಸಲಾಮ್ ಅಲೈಕುಮ್, ಎಲ್ಲರಿಗೂ ನಮ್ಮ ನಮಸ್ಕಾರ. ನಾನು ಖುರ್ಷಿದಮ್ಮ ಅವರು ಚಿಕ್ಕ ಮಗಳು, ಎರಡನೇ ಮಗಳು.
ನಾನು ಇಂಥ ದುರ್ಘಟನೆಗಳು ಜಮ್ಮು ಕಾಶ್ಮೀರದಲ್ಲಿ ನೋಡಿದ್ದೆ, ಇವತ್ತು ನಮಗೆ ಮಾಡಿದ್ದಾರೆ ನಮ್ಮೂರಲ್ಲಿ. ನನ್ನ ಅಜ್ಜನ ಆಸ್ತಿ ನಲ್ವತ್ತೈವತ್ತು ವರ್ಷಗಳಿಂದ ಸ್ವಾಧೀನದಲ್ಲಿದ್ದಾರೆ ಎಲ್ಲ. ಹೈಕೋರ್ಟಲ್ಲಿ ಆರ್ಡ್ರ್ ಎಲ್ಲ ಆಗಿದೆ, ಪ್ರತಿಯೊಂದು ಗೆದ್ದಿದ್ದೀವಿ. ಇವರು ಇವ್ರದ್ದೇ ಕಾನೂನು ಅಂತ ಹೇಳಿಬಿಟ್ಟು ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಮಾಡಿ ಇವತ್ತು ಹೆಣ್ಮಕ್ಳ ಮೇಲೆ ಎಷ್ಟು ದೌರ್ಜನ್ಯ ಮಾಡಿದಾರಲ್ಲ ಮುಸ್ಲಿಂ ಹೆಣ್ಮಕ್ಳ ಮೇಲೆ. ಆರು ಆರು ಏಳು ಜನ ಹೆಣ್ಮಕ್ಳು ಬುರ್ಕ ಹಾಕ್ಕೊಂಡು ವೀಡಿಯೋಸ್ ಎಲ್ಲ ಇದೆ, ನೀವು ನೋಡಿ ಏನೇನು ಮಾಡಿದ್ದಾರೆ ಅಂತ. ಐನೂರು ಜನ ಒಂದು ಫ್ಯಾಮಿಲಿಗೆ ಐನೂರು ಜನ ಪೊಲೀಸ್, ಲೇಡಿ ಪೊಲೀಸ್, ಪೊಲೀಸ್ ಅವ್ರ ರಕ್ಷಣೆಗೆ, ಅವ್ರಿಗೆ ರಕ್ಷಣೆಗೆ, ನಮಗೆ ರಕ್ಷಣೆ ಅಲ್ಲ. ಹಾಂ, ಪುರಸಭೆಯವರು ಚೀಫ್ ಆಫೀಸ್ದಾರ ಹತ್ರ ಮಾತಾಡ್ತಾ ಮಾತಾಡ್ತಾನೆ ಈ ಕಡೆ ಜೆ ಸಿ ಪಿಗಳೆಲ್ಲ ಎತ್ಕೊಂಡ್ಬಿಟ್ಟು, ಜನ ಟ್ಯಾಕ್ಟ್ರುಗಳೆಲ್ಲ ಎತ್ಕೊಂಡ್ಬಿಟ್ಟು ಚೀಫ್ ಆಫೀಸ್ದಾರ್ ಮಾತಾಡ್ತಾನೆ ಕೂತಿದ್ದಾರೆ. ಇಲ್ಲಮ್ಮ ನಾವು ಅಳಿಬೇಕು, ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ. ಆದ್ರೂ ನಾವೆಷ್ಟು ಎರಡು ದಿನ ಟೈಮ್ ಕೊಡಿ ಸರ್ ಅಂತ ಕೇಳಿದ್ರು, ಇಲ್ಲಾಂದ್ರೆ ನೋಟಿಸಾರ ಕೊಡಿ ಸರ್, ನಮ್ಗೆ ನೋಟಿಸ್ ತೋರಿಸಿ ಸರ್ ಅಂದರೆ ಕೊಟ್ಟಿದ್ದೀವಿ ಅಂದರು. ಎಲ್ಲಿ ಸರ್ ಕೊಟ್ಟಿದ್ದೀರಾ ಅಂದರೆ ನೋಡಿ ಅಂತ ಅವ್ರು ಯಾರು ಇನ್ನೊಬ್ರು ಅವ್ರ ಹೆಸರುಗಳು ನಮಗೆ ಗೊತ್ತಿಲ್ಲ. ಆ ವಯ್ಯ ತಂದಿಟ್ಟ, ಅದ್ರಲ್ಲಿ ನೋಡಿದ್ರೆ ಇಂಗ್ಲೀಷ್ ಸೈನ್ ಇದೆ. ನಮ್ಮ ತಾಯಿಗೆ ಇಂಗ್ಲೀಷ್ ಸೈನ್ ಬರಲ್ಲ, ನಮ್ಮ ತಾಯಿ ಓದೇ ಇಲ್ಲ, ಏನು ಹೇಳಿ ಉರ್ದು ಬಿಟ್ಟರೆ ಯಾವ ಸೈನ್ ಬರಲ್ಲ. ಅಲ್ಲಿ ನಾನು ಕೂಗಾಡಿದೆ, ಈ ರೀತಿ ದೌರ್ಜನ್ಯ ಮೋಸ ಮಾಡ್ತೀರಾ ಅಂತ ಹೇಳಿ. ಆದರೂ ನಮಗೆ ದಯವಿಟ್ಟು ಡಿ ಕೆ ಶಿವಕುಮಾರ್ ಅವರು, ಜಮೀರ್ ಅಹಮದ್ ಅವರು, ಸಿದ್ದರಾಮಯ್ಯ ಅವರು, ಪರಂಪರಾ ಕಾಲದಿಂದ ಅಜ್ಜಿ ಕಾಲದಿಂದನೂ ನಾವು ಓಟ್ ಹಾಕಿದ್ದೀವಿ. ನಲ್ವತ್ತು ವರ್ಷ ಕಾಂಗ್ರೆಸ್ಸಲ್ಲಿ ಓಟ್ ಹಾಕಿದ್ದೀವಿ. ಇವತ್ತು ಎರಡು ಸಾವಿರ ರೂಪಾಯಿ ಅವ್ರು ನಾವು ತಗೊಂಡು ತಿಂದಿಲ್ಲ. ನಮ್ಮ ಮನೆ ಆಸ್ತಿನೇ ಬೇಕಾ ಸರ್ ನಿಮ್ಗೆ ಕಾಂಗ್ರೆಸ್ ಆಫೀಸ್ ಮಾಡೋಕ್ಕೆ? ಹೇಳಿ ಸರ್. ನಾವು ಮುಸ್ಲಿಂ ಹೆಣ್ಮಕ್ಳೇ ಬೇಕಾ ಸರ್ ಮೋಸ ಮಾಡೋಕ್ಕೆ ನಿಮಗೆ? ಅದೇ ಒಂದು ಹಿಂದೂ ಹೆಣ್ಮಕ್ಳಿಗೆ ಈ ರೀತಿ ಅನ್ಯಾಯ ಆಗ್ತದ್ರೆ ನೀವು ನೋಡ್ತಾ ಇದ್ರಾ ಹೇಳಿ? ನೋಡ್ತಾ ಇದ್ರಾ? ಎಲ್ಲ ಬಂದು ಕಣ್ಮುಂದೆ ನಿಲ್ಕೊಳ್ತಾ ಇದ್ರಿ. ನಾವು ಮುಸ್ಲಿಮ್ಸ್ ಅಂತ ಹೇಳಿ ನೀವು ಇಷ್ಟು ದೌರ್ಜನ್ಯ ಮಾಡಿದ್ರ ಸರ್? ನನ್ನ ತಮ್ಮದಿರು, ನಮ್ಮ ತಮ್ಮದಿರು ಹೆಣ್ಮಕ್ಳು, ಗಂಡು ಮಕ್ಕಳು ಎಲ್ಲರೂ ಹೇಗೆ ಮಾಡಿದ್ದಾರೆ ಅಂದರೆ ವರ್ತನೆ ಜಮ್ಮು ಕಾಶ್ಮೀರಲ್ಲಿ ಮಾಡ್ತಾರೆ ನೋಡಿ, ಆ ರೀತಿ ಮಾಡಿದ್ದಾರೆ. ಎಮ್ ಆರ್ ವೆಂಕಟೇಶ್ ಅವರು ಬರೀ ಅಳಿತೀನಿ ಅಳಿತೀನಿ ಅಂತ ಹೇಳಿ ಎಲ್ಲ ನುಗ್ಸಿದ್ರು. ಹಾಂ, ಅವ್ರು ಯಾರು ಪ್ರಶಾಂತ ಏನೋ ಗೊತ್ತಿಲ್ಲ ನನಗೆ. ನಾವು ಯಾವ ಯಾವ ಥರ ಕಾರ್ಯ ಇದ್ದರೆ ನಮ್ಮ ತಾಯಿ ಮನೆಗೆ ಹೋಗ್ತೀವಿ ಬರ್ತೀವಿ. ನನ್ನ ತಾಯಿ ಕುಸ್ತು ಬಿದ್ದರು, ಬೇಕಂದ್ರೆ ನಾನು ಕೊಡ್ತಿದ್ನಲ್ರೋ, ನಾನು ಎತ್ತಾಡ್ಸಿದ ಮಕ್ಕಳು ನೀವು ಬೆನ್ನಿಂದ ಚೂರಿ ಹಾಕ್ಬಿಟ್ರಲ್ಲ ಅಂತ ನಮ್ಮ ತಾಯಿ ಕೇಳಿದ್ರು. ನಮ್ಮ ತಾಯಿ ಅಂದ್ರೆ ಅವ್ರಿಗೂ ತಾಯಿನೇ ಅಲ್ವಾ ಸರ್? ಹಾಂ, ಹಣನೇ ಮುಖ್ಯನಾ ಆಸ್ತಿನೂ ಮುಖ್ಯನಾ? ಬಡವ್ರದ್ದು ಹೊಟ್ಟೆ ಮೇಲೆ ಹೊಡೆದು ಇವರು ಮಾಲ್ಗಳು ಕಟ್ಟಬೇಕಾ ಹೇಳಿ ಸರ್? ನಮಗೆ ನ್ಯಾಯ ಕೊಡಿಸಿ ಅಷ್ಟೇ, ಏನು ಬೇಡಲ್ಲ. ಇಲ್ಲಾಂದರೆ ನಮ್ಮ ಫ್ಯಾಮಿಲಿ ಎಲ್ಲ ವಿಷ ಕುಡ್ದು ಒಂದು ಸ್ವಲ್ಪ ವಿಷ ಹಾಕ್ಬಿಡಿ ಎಲ್ಲರಿಗೂ. ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರು, ಜಮೀರ್ ಅಹಮದ್ ಅವರು, ನಿಮಗೆ ಕಾಂಗ್ರೆಸ್ ಆಫೀಸ್ ಅವ್ರ ಮುಖಾಂತರ ಬೇಕಂದರೆ ಬೇಕಾದ್ರೆ ವಿಷ ಹಾಕ್ಬಿಡಿ ಸರ್, ಅಷ್ಟೇ ನಾನು ಕೇಳ್ಕೊಳ್ಳೋದು. ಇಷ್ಟು ಹಿಂಸೆ ಕೊಡಬೇಡಿ, ಇಷ್ಟು ಹಿಂಸೆ ಯಾವ ಹೆಣ್ಮಕ್ಳಿಗೂ ಕೊಡಬೇಡಿ.
ಯಾಕಂದರೆ ನಮ್ಮ ಜನ ಇದೆಲ್ಲ ನೋಡಿದ್ರೆ ತಡ್ಕೊಳ್ಳಲ್ಲ, ದೊಡ್ಡ ದೊಡ್ಡ ಗಲಾಟೆ ಮಾಡ್ತಾರೆ. ಆದರೂ ನಾವು ಎಲ್ಲಿ ಗಲಾಟೆ, ಹಿಂದೂ ಮುಸ್ಲಿಂ ಗಲಾಟೆ ಆಗುತ್ತಂತ ನಾವು ಬಾಯಿನೂ ಬಿಟ್ಟು ಹೇಳಲ್ಲ. ಆದರೂ ನಮ್ಮಂಥವ್ರಿಗೆ ನೀವು ಮೋಸ ಮಾಡಿದ್ರಲ್ಲ. ನಮ್ಮ ತಾಯಿ ಕಷ್ಟಪಟ್ಟು ಜೀವಿ, ಗಂಡ ಇಲ್ಲದೆ ವ್ಯಕ್ತಿ ಅವರು, ಅಂಥವ್ರಿಗೆ ಮೋಸ ಮಾಡಿದ್ದೀರ ನೀವು. ನಿಮಗೆ ಈ ಶಾಪ ತಟ್ಟಲ್ಲ. ಎರಡು ಸಾವಿರದ ಹದಿನೇಳರಲ್ಲಿ ಹೈಕೋರ್ಟಲ್ಲಿ ಹೀಗೆ ಇಪ್ಪತ್ತು ಜನ ಬಂದು ಮನೆಯೆಲ್ಲ ಹೊಡೆದು ಹಾಕಿದ್ರು. ಹೈಕೋರ್ಟಲ್ಲಿ ನ್ಯಾಯ ಗೆದ್ಕೊಂಡು ಬಂದು ಎರಡು ಸಾವಿರದ ಹದಿನೇಳು ಏಳಲ್ಲಿ ಎರಡು ಸಾವಿರದ ಏಳಲ್ಲಿ ದಾಖಲಾತಿಗಳು ಎಲ್ಲ ಇದೆ, ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಇದೆ. ಏನು ಹೇಳಿ? ಆದರೂ ಇವು ಅವತ್ತು ಮಾಡಿದವರು ಮತ್ತೆ ಹೀಗೆ ಮಾಡ್ತಾ ಇದ್ದೀರಲ್ಲ. ಹೇಳಿ, ನಿಮ್ಗೆ ಆಸ್ತಿ ಬೇಕಾದ್ರೆ ನಮ್ಮ ತಾಯಿ ಹತ್ರ ಕೂತು ಮಾತಾಡಿ ಸರ್, ಕೂತು ಮಾತಾಡಿ. ದಯವಿಟ್ಟು ಹಿಂಸೆ ಮಾಡಬೇಡಿ, ಬದ್ಕಕ್ಕೆ ಕೊಡಿ, ಬಡವ್ರಿಗೆ ಬದ್ಕಕ್ಕೆ ಕೊಡಿ. ಸಾಯ್ಬೇಕಾದ್ರೆ ಏನೂ ತಗೊಂಡೋಗಲ್ಲ, ಎಲ್ಲ ಮಣ್ಣಲ್ಲೇ ಸೇರೋದು. ದಯವಿಟ್ಟು ಬದ್ಕೋ ಕೊಡಿ, ಇಷ್ಟ ನಾನು ಕೇಳ್ಕೊಡೋದು.